ಓಂ ನಮೋ ಭಗವತೆ ವಾಸುದೇವ.
ನಿನ್ ಡ್ರೆಸ್ ತೋರ್ಸು, ನಿನ್ ಡ್ರೆಸ್ ತೋರ್ಸು, ನೀಟಾಗಿ ನಿಂತ್ಕೋ. ಇಲ್ಲಿ ತೋರ್ಸು. ಎಲ್ಲೋಗೋಣ? ಹಾಂ, ಹಿಂಗ ಅಂದ್ಬಿಟ್ರೆ ಮಾತಾಡಲ್ವಾ ನೀನು? ಹಾಂ, ಬಿಮ್ ಬಿಮ್ಮು ಹೋಗೋಣ. ಹಾಂ, ಅಪ್ಪ ಓಡ್ಸತ್ತಾ? ನೀನು ಓಡ್ಸಲ್ವಾ? ಹಾಂ, ಯಾಕೆ? ಸರಿ, ಈಗ ದೇವಸ್ಥಾನಕ್ಕೆ ಹೋಗೋಣ. ಹಾಂ ಸರಿ, ನಡಿ ಹೋಗೋಣ. ಬಾಯ್ ಬಾಯ್. ಅನ್ನ ಮೊಸರು ಬೇಕಾ ನಿಂಗೆ? ಅನ್ನ ಮೊಸರು.
ಮಕ್ಕಳು ಮಾತು ಕೇಳೋಕ್ಕೆ ತುಂಬ ಚೆಂದ ಅಲ್ವಾ? ನನಗೂ ಹಾಗೆ ನನ್ನ ಮಗ ಫಸ್ಟೆಲ್ಲ ಅಷ್ಟಾಗಿ ಮಾತಾಡ್ತಿರ್ಲಿಲ್ಲ, ಈಗ ಎಲ್ಲನೂ ಮಾತಾಡ್ತಾನೆ.
ನೀನು ಅನ್ನ ಮೊಸರು ತಿಂತೀಯಾ? ಅಂಕೈನ ಕೊಡ್ತಾರಾ? ಹಾಂ, ಎಲ್ಲಿಗೆ ಹೋಗೋಣ?
ಅವ್ನ ಮಾತು ಕೇಳೋಕ್ಕೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಫ್ರೆಂಡ್ಸ್ ಬನ್ನಿ, ನನ್ನ ಸ್ಟಾರ್ ವೈಬ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಿಮಗೆಲ್ಲ.
ಯಾವ ದೇವಸ್ಥಾನಕ್ಕೆ ಹೋಗೋಣ? ಸರಿ ನಡಿ, ಬಾಯ್.
ಬನ್ನಿ, ಈ ವಿಡಿಯೋದಲ್ಲಿ ನೀವು ನಾನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹಾಗೆ ರಾಯರ ಮಠಕ್ಕೆ ಹೋಗಿದ್ದೆ. ಸೊ ಇವತ್ತಿನ ಡೇ ಏನೆಲ್ಲ ಆಯಿತು ಅನ್ನೋದನ್ನ ನೋಡ್ಬೋದು. ಜೊತೆಗೆ ಒಂದು ಯಾರೋ ಒಬ್ಬರು ಏನೋ ಕಳ್ಕೊಂಡಿದ್ರು, ಅದು ಮತ್ತೆ ಅವರಿಗೆ ಸಿಕ್ಕಿದಾಗ ಏನಂದರು ಏನು ಎತ್ತ ಅಂತೆಲ್ಲ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಫೈನಲಿ ನಾವು ಘಾಟಿ ಸುಬ್ರಹ್ಮಣ್ಯ ಟೆಂಪಲ್ಗೆ ಬಂದು ತುಂಬ ಹೊಟ್ಟೆ ಹಸ್ದ್ಬಿಟ್ಟಿತ್ತು ನನಗಂತೂ. ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿತ್ತು. ನಾವಿನ್ನೂ ಊಟ ಏನೂ ಮಾಡಿರಲಿಲ್ಲ. ಪಾಪು ಮಾತ್ರ ಉಪ್ಪಿಟ್ಟು ತಿನ್ಕೊ ಬಂದಿದ್ದ ಮನೆಯಿಂದ. ನಾನಾಗಲಿ ಹಸ್ಬೆಂಡಾಗಲಿ ಏನೂ ಊಟ ಮಾಡಿರಲಿಲ್ಲ. ಜಸ್ಟ್ ಒಂದು ಗ್ಲಾಸ್ ನೀರು ಕೂಡ ನಾನು ಕುಡ್ತಿರ್ಲಿಲ್ಲ. ರಾಯರ ಪ್ರಸಾದ ಅಂತ ಒಂದೇ ಒಂದು ಸ್ಪೂನ್ ರಾಯರ ಮುಂದೆ ಇಟ್ಟಿದ್ದಿದ್ದು ಪ್ರಸಾದ ಅಷ್ಟೇ ನಾನು ತಿಂದಿದ್ದಿತ್ತು, ಇನ್ನೇನೂ ತಿಂದಿರಲಿಲ್ಲ. ದೇವಸ್ಥಾನದ ಆ್ಯಕ್ಚುಲಿ ಇವತ್ತು ಗಣಪತಿ ಚೌತಿ ಅಂತ ಹೇಳ್ತೀವಿ ನಾವು. ಸೊ ಚೌತಿ ಉಪವಾಸ ಇರೋಕ್ಕೆ ಇರೋಣ, ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಸಾಧ್ಯ ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫಸ್ಟೆಲ್ಲ ನಾನು ಉಪವಾಸ ಇರ್ತಿದ್ದೆ, ಬಟ್ ಈಗ ಮಗು ಆದಮೇಲೆ ಆಗ ಸಾಧ್ಯ ಆಗ್ತಿರಲಿಲ್ಲ. ಸೊ ಟ್ರೈ ಮಾಡೋಣ ಇರೋಕ್ಕಾಗುತ್ತಾ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ದೆ. ಬಟ್ ಏನಾಯಿತು ಅಂದರೆ ಮೂರು ಗಂಟೆ ಗಂಟನೂ ಇದ್ದೆ. ಮೂರು ಗಂಟೆ ಆದಮೇಲೆ ಟೆಂಪಲಲ್ಲಿ ಊಟ ಕೊಡ್ತಾರೆ ಅನ್ನೋದು ನಂಗೆ ಗೊತ್ತೇ ಇರಲಿಲ್ಲ. ಸೊ ಅಲ್ಲಿ ಊಟ ಕೊಡ್ತಾಯಿದ್ರು. ಈಗ ಟೆಂಪಲ್ಗೆ ಬಂದು ದೇವ್ರ ಪ್ರಸಾದ ತಿಂದೆ ಹೆಂಗೆ ಹೋಗೋದು ಅಲ್ವಾ, ಅದರಿಂದ ದೇವ್ರ ಪ್ರಸಾದ ತಿನ್ನಲೇಬೇಕು ಅಂದ್ಕೊಂಡು ತಿಂದಿದ್ದಾಯಿತು. ನಾನು ಮೂರು ಗಂಟೆಗೆ ಉಪವಾಸ ಮುಗಿದೋಯ್ತು. ನೋಡೋಣ ನೆಕ್ಸ್ಟ್ ಟೈಮ್ ಪೂರ್ತಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಟ್ರೈ ಮಾಡ್ತೀನಿ, ಯಾಕಂದರೆ ಫಸ್ಟು ನಾನು ಉಪವಾಸ ಇರ್ತಿದ್ದೆ, ಒಂದು ತೊಟ್ಟು ನೀರು ಸಹ ಕುಡಿತಿರಲಿಲ್ಲ ನಾನು. ಆ ಮಟ್ಟಿಗೆ ನಾನು ಉಪವಾಸ ಇರ್ತಿದ್ದೆ ಫಸ್ಟು. ಇವಾಗ ಆಗಕ್ಕೆ ಇರೋಕೆ ಆಗ್ತಾನೇ ಇಲ್ಲ, ಯಾಕಂದರೆ ಮಗುವೆಲ್ಲ ಆದಮೇಲೆ ಒಂದು ಸ್ವಲ್ಪ ನಮ್ಮ ಬಾಡಿ ಫುಲ್ ಚೇಂಜಸ್ ಆಗಿರುತ್ತಲ್ವ, ನಮ್ಮ ಕೈಲಿ ಅದು ಆಗ್ತಾಯಿಲ್ಲ. ನೋಡೋಣ ಮುಂದಕ್ಕೆ ಹೋಗ್ತಾ ಹೋಗ್ತಾ ನೋಡೋಣ. ಹಾಗೆ ನೋಡ್ತಿರ್ಬೋದು ನೀವು, ಅಲ್ಲಿ ಇಬ್ಬರು ಹೋಗ್ತಿದ್ದಾರಲ್ಲ, ಒಬ್ಬರು ಫ್ರಾಕ್ ಹಾಕ್ಕೊಂಡು ಒಬ್ಬರು ಡ್ರೆಸ್ ಹಾಕ್ಕೊಂಡು ಇವರು. ಸೊ ಇವರು ಏನಾಗಿತ್ತು ಅಂದರೆ ಊಟ ಎಲ್ಲ ಆದಮೇಲೆ ತಟ್ಟೆ ಎಲ್ಲ ನಾವೇ ತೊಳೆದು ಇಡಬೇಕು. ಆ ಜಾಗದಲ್ಲಿ ಮೊಬೈಲ್ನ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಮರ್ತ್ಕೊಂಡ್ಬಿಟ್ಟಿದ್ದಾರೆ ಇಟ್ಬಿಟ್ಟು ಹೋಗಿ. ನಮ್ಮ ಕೈಲಿ ಸಿಕ್ತು ಮೊಬೈಲು, ನಾವು ಅಲ್ಲಿ ಎಲ್ಲರಿಗೂ ಕೇಳ್ದೋ. ಅಲ್ಲೊಬ್ಬರು ಮಂಗಳಮುಖಿ ಅವರಿದ್ದರು, ಅವ್ರ ತಟ್ಟೆ ತೊಳೆದ್ಬಿಟ್ಟು ಹಾಕ್ತಾನೆ ಹೋದರು. ಸೊ ಅವ್ರದ್ದು ಇರ್ಬೋದೇನೋ ಅಂತ ಅಂದ್ಬಿಟ್ಟು ನಾನು ಗೆಸ್ ಮಾಡಿ ಹಸ್ಬೆಂಡ್ ಓಡೋದ್ರು ಕೊಡೋಕ್ಕೆ ಅಂತ. ಬಟ್ ಅವರು ಇಲ್ಲ ನನ್ನ ಹತ್ರ ಫೋನ್ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಇನ್ನೊಂದು ಅವ್ರಿಗೂ ನಾವು ಹೇಳಬೇಕು, ಕೆಲವ್ರನ್ನ ನಾನು ನೋಡಿದ್ದೀನಿ, ಯಾರೇ ಇನ್ನು ನಿಮ್ದು ಅಂತ ಕೇಳಿದಾಗ ನೋ ನಮ್ಮದು ನಮ್ಮದು ಅಂತ ಈಸಿಟ್ಕೊಬಿಡ್ತಾರೆ. ಬಟ್ ಕೆಲವರು ನಮ್ಮದಲ್ಲ ಅಂತಂದ್ರಲ್ಲ, ಈಗಲೂ ಈ ಕಾಲದಲ್ಲಿ ಹಿಂಗೆ ಹೇಳ್ತಿದ್ದಾರಲ್ಲ ಅನ್ನೋದೇ ನನಗೆ ಖುಷಿ ಆಯಿತು ತುಂಬ. ಹಾಗೆ ನಾವು ಆ ಫೋನ್ ತೊಗೊಂಡು ಅಲ್ಲೇ ವೆಯ್ಟ್ ಮಾಡ್ತಿದ್ದೋ, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡೋಣ, ಇಲ್ಲ ಅಂತ ಅಂದರೆ ಮನೆಗೆ ತೊಗೊಂಡು ಹೊಂಟೋಗೋಣ, ಯಾರಾದರೂ ಒಬ್ಬರು ಕಾಲ್ ಮಾಡೇ ಮಾಡ್ತಾರೆ ಅಂಥ ಟೈಮಲ್ಲಿ ಅವ್ರಿಗೆ ನಾವು ತಲುಪಿಸ್ಬೋದು. ಬೇರೆ ಯಾರಿಗಾದ್ರೂ ಕೊಟ್ಬಿಟ್ರೆ, ಇಲ್ಲ ಟೆಂಪಲ್ ಅವ್ರಿಗೆ ಕೊಟ್ಬಿಟ್ರೆ ಅವರು ಕೊಡೋದು ಡೌಟು. ಯಾಕಂದರೆ ಯಾರ ಮೇಲೂ ಈಗಿನ ಕಾಲದಲ್ಲಿ ನಂಬಿಕೆ ನಾವು ಇಡೋಕ್ಕಾಗಲ್ಲ. ಸೊ ನಾವೇ ವೆಯ್ಟ್ ಮಾಡೋದು, ನಮಗೇನು ಟೈಮ್ ಆಗಿಲ್ವಲ್ಲ, ಹಂಗೂ ಹೋಗಬೇಕು ಅಂತ ಇದರಲ್ಲಿ ನಾವು ಮೊಬೈಲ್ ತೊಗೊಂಡು ಹೊಂಟೋಗೋಣ ಅಂತ ಅಂದ್ಬಿಟ್ಟು ನಾವು ಡಿಸೈಡ್ ಮಾಡ್ದೋ. ಸೊ ಅವ್ರು ಬರೋ ಗಂಟ ನಾವು ವೆಯ್ಟ್ ಮಾಡ್ತಾಯಿದ್ದೋ, ಬಂದೇ ಬರ್ತಾರೆ. ಎಲ್ಲದು ಒಂದು ಟೈಮ್ ಮೊಬೈಲ್ ಎತ್ಕೊಂಡು ಎತ್ಕೊತಾರಲ್ವ, ಅಂಥ ಟೈಮಲ್ಲಿ ಸಿಗಲ್ಲ, ಅಂಥ ಟೈಮಲ್ಲಿ ಹುಡುಕೇ ಹುಡುಕ್ತಾರೆ ಅನ್ನೋ ಕಾನ್ಫಿಡೆನ್ಸ್ ತುಂಬ ಇತ್ತು ನಮಗೆ. ಸೊ ಫೈನಲಿ ಆ ಹುಡುಗಿ ಓಡಿ ಬಂದಳು, ಮೊಬೈಲ್ ಹುಡುಕ್ತಾಯಿದ್ಲು. ನಾನೇ ಕರೆದೆ ಬಾಯ್ಲಿ ಅಂತ ಅಂದ್ಕೊಂಡು, ಏನು ಹುಡುಕ್ತಿದ್ಯಾ ಅಂತ. ಆ ಹುಡುಗಿ ನಾಚ್ಕೊತೈತೆ ಮೊಬೈಲ್ ಅಂತ ಹೇಳ್ತಾನಿಲ್ಲ. ಆಮೇಲೆ ನಾನೇ ಕೇಳಿದೆ, ಏನು ಮೊಬೈಲ್ ಹುಡುಕ್ತಿದ್ಯಾ ಅಂತ ಅಂದ್ಕೊಂಡು, ಹೌದು ಅಂತ ಅಂದ್. ಆಮೇಲೆ ಹಸ್ಬೆಂಡ್ ನಮ್ಮ ಹತ್ರನೇ ಇದೆ ಅಂತ ಅಂದರು. ಅವ್ರಿಗಂತೂ ತುಂಬಾ ಖುಷಿಯಾಗೋಯ್ತು. ಅವರು ಒಂದು ಕಾಲ್ ಕೂಡ ಮಾಡಿಲ್ಲ, ಮೊಬೈಲ್ ಹುಡುಕ್ತವ್ರೆ, ಆ ಮೊಬೈಲ್ಗೆ ಒಂದು ಕಾಲ್ ಕೂಡ ಮಾಡಿಲ್ಲ. ಇನ್ನು ಒಂದು ಏನಂದರೆ, ಒಂದು ಟೂ ಡೇಸ್ ಬ್ಯಾಕ್ ಅವರು ಒಂದು ಮೊಬೈಲ್ ಕಳ್ಕೊಂಡಿದ್ರಂತೆ. ಇದು ಎಲ್ಲಿ ಕಳೆದೋಯ್ತಪ್ಪ ಅನ್ನೋ ಒಂದು ಟೆನ್ಷನ್ ಅವ್ರಿಗಿತ್ತು. ಸೊ ಫೈನಲಿ ಅವ್ರಿಗೆ ಮೊಬೈಲ್ ಸಿಕ್ತಲ್ಲ, ತುಂಬಾ ಖುಷಿಯಾಗೋದ್ರು. ಸಿಕ್ಕಾಪಟ್ಟೆ ಹೊಗಳು ಬಿಟ್ಟರು ಅವರು. ನಾವೆಷ್ಟೇ ಬೇಡ ಬೇಡ ಅಂದರು ಕೇಳಲಿಲ್ಲ. ಹಾಗೆ ಅವರು ಮಂಗಳಮುಖಿ ಅವರಿದ್ದಾರಲ್ಲ, ಅವರು ಕೂಡ ವಾಪಸ್ ಬಂದು ಅವರು ಒಂದು ಒಳ್ಳೆ ರೀತಿ ಹೇಳ್ಬಿಟ್ಟು ಹೋದರು. ಖುಷಿ ಆಯಿತು, ಏನೋ ಒಂದು ಒಳ್ಳೆ ರೀತಿ ಹೇಳ್ತಿದ್ರಲ್ಲಪ್ಪ ನಮಗೆ ಅಂದ್ಕೊಂಡು. ಯಾವಾಗಲೂ ಎಲ್ಲರಿಂದ ಒಂದು ಒಳ್ಳೆ ಮಾತುಗಳನ್ನ ನಮಗೆ ಕೇಳಿದಾಗ ನಮ್ಮ ಮುಂದಿನ ಜೀವನನೂ ಒಂದು ಒಳ್ಳೆ ರೀತಿ ನಡ್ಕೊಂಡು ಹೋಗುತ್ತೆ. ಬರೀ ಶಾಪ ಅಂತೆ ಅದಂತೆ ಕೆಟ್ಟದ್ದು ಈ ರೀತಿ ಕೇಳಿದಾಗ ಒಂದು ಸ್ವಲ್ಪ ಇರ್ಸು ಮುರ್ಸು ಆಗುತ್ತೆ ಬೇರೆಯವರಿಂದ. ಅಂಥ ಟೈಮಲ್ಲಿ ನಾವು ಇಗ್ನೋರ್ ಮಾಡ್ಕೊಂಡು ಹೋಗ್ತಾ ಇರಬೇಕು ಅಂತ ಮಾತುಗಳನ್ನೆಲ್ಲ. ಯಾವಾಗಲೂ ನಾವು ನೆಗೆಟಿವ್ ಎನರ್ಜಿ ಅನ್ನೋದನ್ನ ನಾವು ಇಟ್ಕೊಬಾರ್ದು. ಯಾವಾಗಲೂ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಆಗಿ ನಡ್ಕೊಂಡು ಹೋಗಬೇಕು.
ಸೊ ಫೈನಲಿ ಇವತ್ತಿನ ಡೇ ಈ ರೀತಿ ಆಯಿತು. ನಾನು ಇನ್ನೊಂದು ಹೇಳ್ತೀನಿ, ನಮಗೆ ಒಂದು ರೂಪಾಯಿ ಸಿಕ್ಕಲಿ ಅದು ಇನ್ನೊಬ್ಬರು ದುಡ್ಡಾಗಿರುತ್ತೆ. ನಾವು ಯಾವುದೇ ಕಾರಣಕ್ಕೂ ಅದನ್ನು ಮುಟ್ಟಬಾರ್ದು. ಯಾಕಂದರೆ ಫಾರ್ ಎಕ್ಸಾಂಪಲ್ ನಾನೇ ನನಗೆ ಒಂದು ಸಲ ಫೈವ್ ಹಂಡ್ರೆಡ್ ರುಪೀಸ್ ನೋಟ್ ಕೂಡ ಸಿಕ್ಕಿತ್ತು. ನಾನು ಅದರಲ್ಲಿ ನಾನು ಒಂದೇ ಒಂದು ರೂಪಾಯಿ ಕೂಡ ನಾನು ಇಟ್ಕೊಂಡಿಲ್ಲ. ಅದು ಕಂಪ್ಲೀಟಾಗಿ ನಾನು ನಮ್ಮನೆ ದೇವ್ರ ಹುಂಡಿಗೆ ಹಾಕ್ಬಿಟ್ಟೆ. ಅಂದರೆ ಮನೇಲಲ್ಲ, ದೇವಸ್ಥಾನದಲ್ಲಿ ನಮ್ಮ ಮನೆ ಹತ್ರನೇ ಗೋವಿಂದ ಟೆಂಪಲ್ ಇದೆ. ಸೊ ಅಲ್ಲಿ ತೊಗೊಂಡೋಗಿ ಹಾಕ್ಬಿಟ್ಟೆ. ನಂದಲ್ಲಪ್ಪ ಇದು, ನಾನು ನಿನ್ನ ಹುಂಡಿಗೆ ಹಾಕ್ತಾಯಿದ್ದೀನಿ, ಅವ್ರು ಈ ನೋಟನ್ನ ಕಳ್ಕೊಂಡವ್ರೆ, ಅವ್ರಿಗೆ ಯಾವ ಅಗತ್ಯ ಇತ್ತೋ ಇದರಿಂದ ಕಳ್ಕೊಬಿಟ್ಟವ್ರೆ, ಯಾವ್ದಾರು ದಾರಿಯಿಂದ ಅವ್ರಿಗೆ ಇದು ಮತ್ತೆ ಅವ್ರಿಗೆ ಸಿಗಂಗೆ ಮಾಡಪ್ಪ, ಇದೇ ನೋಟ್ ಅಂತಲ್ಲ ಎಲ್ಲಿಂದನಾದರೂ ಅವ್ರಿಗೆ ದುಡ್ಡು ಒದಗಂಗೆ ಮಾಡಪ್ಪ ಅಂತ ಅಂದ್ಕೊಂಡು ಈ ರೀತಿ ಬೇಡ್ಕೊಬಂದಿದ್ದೆ. ನೆಕ್ಸ್ಟ್ ಇನ್ನೂ ಒಂದು ಸಲ ನನಗೆ ಮನೆ ಹತ್ರನೇ ಗೋಲ್ಡ್ ಇಯರಿಂಗ್ ಸಿಕ್ಕಿತ್ತು. ಗೋಲ್ಡ್ ಇಯರಿಂಗ್ ಅಂದರೆ ಅದರಲ್ಲೂ nine one six nine one six ಅಂದರೆ ಗೊತ್ತಲ್ಲ ನಿಮಗೆ, ವ್ಯಾಲ್ಯೂ ತುಂಬ ಇರುತ್ತೆ. ಆಲ್ಮೋಸ್ಟ್ ಅದು ಇಯರಿಂಗ್ಸ್ ಬಂದು ತ್ರೀ ಟು ಫೋರ್ ಗ್ರಾಮ್ಸ್ ಇತ್ತು. ಬಟ್ ನಾನು ಅದನ್ನು ಕೂಡ ನಾನು ಇಟ್ಕೊಳ್ಳಿಲ್ಲ. ಯಾಕೆ, ಇನ್ನೊಬ್ಬರ ವಸ್ತು ನಾವು ಯಾವತ್ತೂ ನಮ್ಮದು ಅಂತ ಇಟ್ಕೊಬಾರ್ದು. ನಮ್ಮ ವಸ್ತುಗಳೇ ನಮ್ಮ ಹತ್ರ ಇರಲ್ಲ, ಅಂಥದ್ರಲ್ಲಿ ನಾವು ಯಾಕೆ ಇನ್ನೊಬ್ಬರ ವಸ್ತುನ ನಾವು ಇಟ್ಕೊಬೇಕಲ್ವ. ಸೊ ಆ ಇಯರಿಂಗ್ ಇಯರಿಂಗ್ಸ್ ಕೂಡ ನಾವು ತೊಗೊಂಡೋಗಿ ದೇವ್ರ ಹುಂಡೀಲಿ ಹಾಕ್ಬಿಟ್ಟೆ. ಅವ್ರಿಗೂ ಪಾಪ ಕಳ್ಕೊಂಡಿರೋರು ಅದೆಷ್ಟು ಬೇಜಾರು ಮಾಡ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ. ಅದನ್ನು ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ನಾನು ವೆಯ್ಟ್ ಮಾಡಿದೆ, ಯಾರಾದರೂ ಬರ್ತಾರೆ ಹುಡುಕ್ತಾರೆ ಕೊಡೋಣ ಅಂತ ಅಂದ್ಕೊಂಡು. ಯಾರೂ ಬರಲಿಲ್ಲ. ಆ್ಯಕ್ಚುಲಿ ನಮ್ಮ ಮನೆ ಮುಂದೆಯೇ ಬಿದ್ದಿತ್ತು, ಯಾರೂ ಬರಲಿಲ್ಲ. ಇನ್ನೇನು ಮಾಡೋದು, ಮನೇಲಿ ಇಟ್ಕೊಳ್ಳೋದಷ್ಟು ಒಳ್ಳೆಯದಲ್ಲ ಅಂತ ಅಂದ್ಬಿಟ್ಟು ತೊಗೊಂಡೋಗಿ ಹಾಕ್ಬಿಟ್ಟೆ ಹುಂಡಿ ಒಳಗೆ. ಈ ಥರ ಆಗಿತ್ತು. ಸೊ ನೀವೂ ಅಷ್ಟೇ, ನಿಮಗೆ ರೋಡಲ್ಲಿ ಹೋಗ್ತಾ ಒಂದು ರೂಪಾಯಿನೇ ಸಿಗಲಿ ಅದನ್ನು ಇಟ್ಕೊಳ್ಳೋಕೆ ಹೋಗಬೇಡಿ, ಅದನ್ನು ತೊಗೊಂಡೋಗಿ ದೇವ್ರ ಹುಂಡಿಗೆ ಹಾಕ್ಬಿಡಿ. ಕೆಲವ್ರು ಹೇಳ್ತಾರೆ ಇದನ್ನು ದೇವ್ರು ನಮಗೋಸ್ಕರನೇ ಕೊಟ್ಟಿರೋದು ಅಂತ ಅಂದ್ಬಿಟ್ಟು. ದೇವ್ರು ಕೊಡ್ತಾನೆ ಕರೆಕ್ಟು, ನಮಗೋಸ್ಕರನೇ ಯಾವುದಾದ್ರೂ ಒಂದು ಮನುಷ್ಯನ ರೂಪದಲ್ಲಿ ಬಂದು ನಮಗೆ ಯಾವುದಾದ್ರೂ ರೀತೀಲಿ ಸಹಾಯ ಮಾಡಿದ್ರೆ ಅದು ಓಕೆ. ಯಾರೋ ಪಾಪ ಅವ್ರಿಗೆ ಗೊತ್ತಿಲ್ಲದೆ ಬೀಳಿಸ್ಕೊಂಡು ಹೋಗಿರ್ತಾರೆ, ಪಾಪ ಅವ್ರ ಕೊರಗು ನಮಗೆ ಬೇಡ ಅಲ್ವಾ. ಇದರಿಂದ ಅಷ್ಟೇ ನಾನು ಹೇಳ್ತಿರೋದು, ಯಾವುದನ್ನು ಮುಟ್ಟಕ್ಕೆ ಹೋಗಬಾರ್ದು ಅಂತ ಅಂದ್ಕೊಂಡು. ಸೊ ಫೈನಲಿ ಅಲ್ಲಿ ಮುಗಿಸಿ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದೋ. ಇದು ಬಂದು ಯಲಹಂಕ ನ್ಯೂ ಟೌನಲ್ಲಿರೋವಂಥದ್ದು ದೇವಸ್ಥಾನ. ತುಂಬ ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ಮಾಡಿದ್ರು. ಊಟ ಇತ್ತು, ಪ್ರಸಾದ ಇತ್ತು. ನಾವು ನಮಗೂ ಕೂಡ ಪ್ರಸಾದ ಅನ್ನೋದು ಸಿಕ್ತು. ಫಸ್ಟ್ ಟೈಮ್ ನಾನು ಪ್ರಸಾದ ಅಲ್ಲಿ ಇದು ಮಾಡ್ತಿರೋದು. ಈ ಟೆಂಪಲ್ಗೆ ಆಲ್ಮೋಸ್ಟ್ ನಾವು ಒಂದು ಫೈವ್ ಟು ಸಿಕ್ಸ್ ಮಂತ್ಸಿಂದ ಏನೋ ಹೋಗ್ತಾಯಿದ್ದೀವಿ ಅಂತ ಅನಿಸುತ್ತೆ. ನಾನು ಯಾವಾಗ ರಾಯರನ್ನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದಾಗಿ ಒಂದು ಮಂತ್ ಆದಮೇಲಿಂದ ಹೋಗೋಕ್ಕೆ ಸ್ಟಾರ್ಟ್ ಮಾಡಿರೋದು ಟೆಂಪಲ್ಗೆ. ಇಲ್ಲಿ ಫುಲ್ ರೋಡೆಲ್ಲ ಬ್ಲಾಕ್ಸ್ ಬ್ಲಾಕ್ ಮಾಡಿದರು, ರಥ ಎಲ್ಲ ಎಳ್ದಿದ್ರು, ಫುಲ್ ದೇವಸ್ಥಾನ ಡೆಕೋರೇಷನ್ ಮಾಡಿದರು. ಹಾಗೆ ಅಲ್ಲೆಲ್ಲ ನೋಡ್ತಿದ್ರಲ್ಲ, ಎಲ್ಲ ಊಟಕ್ಕೆ ಕ್ಯೂ ನಿಂತಿರೋದು. ಸೊ ನಾವು ಬಂದಿದ್ದೀವಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಒಂದು ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡ್ದೋ ಊಟ ಮಾಡ್ಕೊಂಡು ಹೋಗೋಣ ಅಂತ. ಫೈನಲಿ ನಮಗೂ ಆ ದೇವರ ಪ್ರಸಾದನ ಸಿಕ್ತು. ಜೊತೆಗೆ ಯಾರೇ ಗಂಡಸರಿದ್ದರೆ ಯಾರೂ ಶರ್ಟ್ ಹಾಕೋಂಗಿಲ್ಲ, ಗಂಡು ಮಕ್ಕಳು ಯಾರೂ ಶರ್ಟ್ ಹಾಕೋಂಗಿಲ್ಲ, ಬನಿಯನ್ ಕೂಡ ಹಾಕೋಂಗಿಲ್ಲ. ಹಾಗೆ ಊಟ ಮಾಡಬೇಕಿತ್ತು. ಸೊ ಫೈನಲಿ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಎಲ್ಲ ಶರ್ಟು ಎಲ್ಲ ರಿಮೂವ್ ಮಾಡಿದ್ರಲ್ಲ. ಸೊ ಜಸ್ಟ್ ಪ್ರಸಾದ ಮಾತ್ರ ಅಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ನಾನು ದೇವ್ರಿಗೆ ಕೇಳ್ಕೊಂಡಿದ್ದೆ, ಯಪ್ಪ ನನಗೆ ಮದುವೆ ಊಟ ತಿನ್ನಬೇಕು ಅನಿಸ್ತೈತೆ ತುಂಬಾ, ಯಾವುದಾದ್ರೂ ಒಂದು ಮದುವೆಗೆ ಯಾರಾದ್ರು ಕರೆಯಂಗೆ ಮಾಡಪ್ಪ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೂಡ ಹೇಳ್ತಿದ್ದೆ, ಅಪ್ ನಾನು ಯಾವುದಾದ್ರೂ ಮದುವೆ ಊಟಕ್ಕೆ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ಫೈನಲಿ ನಮ್ಮ ರಾಯರೇ ನನಗೆ ಮದುವೆ ಊಟ ತಿನ್ನಂಗೆ ಮಾಡಿಬಿಟ್ರು. ಅದರಲ್ಲೆಲ್ಲ ಕಮ್ಮಿ ಅಂದರೆ ಒಂದು ಹಪ್ಪಳ ಕಮ್ಮಿ ಆಗಿತ್ತು ಅಷ್ಟೇ, ಇನ್ನೆಲ್ಲನೂ ಇತ್ತು. ಸ್ವೀಟಿಂದ ಹಿಡಿದು ಪಲ್ಯದಿಂದ ಅನ್ನ ಸಾಂಬಾರು ಬಾತ್ ಈ ರೀತಿ ಎಲ್ಲ ಇತ್ತು. ಸೊ ಫೈನಲಿ ನಾನು ಖುಷಿಯಾದೆ. ಇವತ್ತಿನ ಡೇ ಈ ರೀತಿ ಇತ್ತು. ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಏನಿದ್ರೂ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ನೀವೇನಾದರೂ ನನಗೆ ಸಪೋರ್ಟ್ ಮಾಡಬೇಕು ಅಂತ ನಿಮ್ಗೆ ಅನಿಸ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನೀವು ನನ್ನನ್ನು ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.